ಹಾಯ್ ಫ್ರೆಂಡ್ಸ್, ಇವತ್ತು ಮಂಗಳವಾರ ಆದ ಕಾರಣ ಮಾರಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಹೊರಟ್ವಿ. ಈ ದೇವಸ್ಥಾನ ಬಂದುಬಿಟ್ಟು ಆರತಿ ಉಕ್ಕಡ ಮಾರಮ್ಮ ಮತ್ತು ಶ್ರೀ ಅಹಲ್ಯ ದೇವಿ ಅಂತೇಳ್ಬಿಟ್ಟು ಈ ದೇವಸ್ಥಾನದ ಹೆಸರು. ಮೈಸೂರಲ್ಲಿ ಇರೋರಿಗೆ, ಸುತ್ತಮುತ್ತಲ ಇರೋರಿಗೆ ಎಲ್ಲರೂ ಖಂಡಿತ ಈ ದೇವಸ್ಥಾನ ಗೊತ್ತಿರುತ್ತೆ. ತುಂಬ ಪವರ್ಫುಲ್ ದೇವಸ್ಥಾನ. ತುಂಬ ಏನೋ ಅನಾರೋಗ್ಯ ತುಂಬ ಮೇಲೆ ಮೇಲಿಂದ ಕಾಡ್ತಾ ಇರುತ್ತೆ, ಏನೋ ತುಂಬ ಬೇಜಾರು, ಈ ರೀತಿ ಏನೇ ಯಾವುದೇ ರೀತಿ ಸಮಸ್ಯೆ ಅನ್ನೋದು ಏನಾದರೂ ಇದ್ದರೆ ಖಂಡಿತ ಒಂದು ಸಾರ್ತಿ ಈ ದೇವಸ್ಥಾನಕ್ಕೆ ಖಂಡಿತ ಹತ್ತಿರದಲ್ಲಿ, ಮೈಸೂರು ಹತ್ತಿರದಲ್ಲಿ ಇದ್ದರೆ ಖಂಡಿತ ಭೇಟಿ ನೀಡಿ. ನಿಮ್ಮೆಲ್ಲ ಕಷ್ಟಗಳಿಗೆ ಖಂಡಿತ ಪರಿಹಾರ ನೀಡುತ್ತೆ ಅನ್ನೋ ನೀಡುತ್ತೆ ಅನ್ನೋದು ನಂಬಿಕೆ ನನಗೆ ಖಂಡಿತ ಇದೆ. ಹೀಗಾಗಿ ತುಂಬ ಒಂದು ಎರಡು ಮೂರು ತಿಂಗಳಾಗಿತ್ತು ನಾನು ಹೋಗ್ದಿರ, ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತು ಮಂಗಳವಾರ ಹೋಗಿದ್ವಿ. ಅಲ್ಲಿ ಒಳಗಡೆ ಎಲ್ಲ ನಮ್ಗೆ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, ಹೀಗಾಗಿ ಹೊರಗಡೆಯಿಂದನೇ ಇದು ವೀಡಿಯೋ ಮಾಡ್ಕೊಂಬಂದಿದ್ದೀನಿ. ಹಣ್ಣು ಕಾಯಿ ಮಾಡ್ಸೋಣ, ತುಂಬ ದಿವಸ ಆಯಿತು ಅಂತ ಹೇಳ್ಬಿಟ್ಟು ಇದು ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡ್ವಿ. ಇನ್ನೊಂದು ಇಲ್ಲೊಂದು ಒಂದು ಪದ್ಧತಿ ಇರುತ್ತೆ, ಏನಂದರೆ ತಡೆ ಒಡೆಸೋದು ಅಂತ ಹೇಳ್ಬಿಟ್ಟು. ತಡೆ ಒಡೆಸೋದು ಅಂತಂದರೆ ಕಾಯಿ, ಮೊಟ್ಟೆ ಮತ್ತು ಅದೆಲ್ಲ ರೀತಿಯಿಂದಿದೆ. ಅದನ್ನು ನಾನು ವೀಡಿಯೋ ಮಾಡಿಲ್ಲ, ಯಾಕಂದರೆ ಎಲ್ಲ ಜನಗಳಿರ್ತಾರಲ್ಲ, ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಅಲ್ಲೆಲ್ಲ ವೀಡಿಯೋ ಮಾಡಲಿಲ್ಲ. ಬರೀ ದೇವಸ್ಥಾನದ ಒಂದು ವೀಡಿಯೋ ಮಾಡಿದ್ದೀನಿ. ಖಂಡಿತ ಏನಾದರೂ ಸಮಸ್ಯೆ ಇದ್ದರೆ ಈ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ, ಪರಿಹಾರ ಅಂತೂ ಖಂಡಿತ ಸಿಕ್ಕೇ ಸಿಗುತ್ತೆ. ನಾವು ಪ್ರತಿಯೊಂದು ತಿಂಗಳು ಖಂಡಿತ ಹೋಗ್ತಾಯಿದ್ವಿ, ಬಟ್ ಇತ್ತೀಚೆಗೆ ನಾವು ಹೋಗಲೇ ಇಲ್ಲ. ತುಂಬ ಸಮಸ್ಯೆ, ತುಂಬ ಆರೋಗ್ಯ ಎಷ್ಟೇ ತೋರಿಸಿದ್ರು ಕಡಿಮೆ ಆಗ್ತಿರಲಿಲ್ಲ. ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತು ಮಂಗಳವಾರ ಆದ ಕಾರಣ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಮತ್ತು ಹುಣ್ಣಿಮೆ, ಅಮಾವಾಸ್ಯೆ, ಮಂಗಳವಾರ, ಶುಕ್ರವಾರ ತುಂಬ ರಶ್ ಇರುತ್ತೆ. ಎಸ್ಪೆಷಲಿ ಸೊ ಅಮಾವಾಸ್ಯೆ ಅಂತೂ ತುಂಬ ರಶ್ ಇರುತ್ತೆ, ತಡೆ ಒಡೆಸ್ಕೊಳ್ಳೋರು ತುಂಬ ಜನ ಇರ್ತಾರೆ. ಅದೇ ರೀತಿ ಇವಾಗ ನೋಡ್ತಾ ಇದ್ದರೆ ಎಲ್ಲನೂ ಇವಾಗ ಮನೆಗೆ ದೃಷ್ಟಿಗೆ ಕಟ್ತಾರೆ ನೋಡಿ, ಅದು ಆ ದೃಷ್ಟಿ ಕಟ್ಟೋದು ಗೊಂಬೆ ಇರುತ್ತೆ ನೋಡಿ ಅದು, ಮತ್ತು ಏನೇನೋ ಕಾಯಿ ಥರ ಅದೆಲ್ಲ ಇರುತ್ತೆ, ನನಗೆ ಹೇಳೋಕ್ಕೆ ಗೊತ್ತಿಲ್ಲ ಅಷ್ಟೇ. ಹೀಗಾಗಿ ಅಲ್ಲಿ ಖಂಡಿತ ಹೋಗ್ಬಿಟ್ಟು ಬನ್ನಿ, ತಡೆ ಒಡ್ಸ್ಕೊಂಡು ಬನ್ನಿ, ತಾಯಿಗೆ ಹಣ್ಣು ಕಾಯಿ ಮಾಡಿಸ್ಕೊಂಡು ಬನ್ನಿ. ಕ ಏನಾದರೂ ನಿಮ್ಮ ಸಮಸ್ಯೆ ಇದ್ದರೆ ಖಂಡಿತ ಹೇಳ್ಕೊಡಿ, ಪರಿಹಾರ ಅಂತೂ ಖಂಡಿತ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ನನಗೂ ಇದೆ. ಯಾವುದೇ ರೀತಿ ದೇವಸ್ಥಾನಕ್ಕೆ ಹೋದರೆ ಪರಿಹಾರ ಸಿಕ್ಕೇ ಸಿಗುತ್ತೆ, ದೇವರಲ್ಲಿ ನಮಗೆ ನಂಬಿಕೆ ಇರಬೇಕು ಅಷ್ಟೇ.